ಬಿಜೆಪಿಯವರೆಲ್ಲ ಐದ್ ಗ್ಯಾರಂಟಿ ಸುಳ್ಳು, ಎಲ್ ಕೊಟ್ಟರು, ಎಲ್ ಬಂದತ್ತು, ಏನ್ ಮಾಡತ್ತು ಅಂತ ಹೇಳಿ ಮನೆ ಮನೆಗೆ ಮನೆ ಮನೆಗೆ ಮನೆ ಮನೆಗೆ ಸುಳ್ಳು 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 ಅಂತ ಹೇಳಿದ್ರು. ಇಲ್ಲ, ಈಗ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಬಂದಿದತ್ತ ಇಲ್ವಾ ಅಂತ ಹೇಳಿ ನೀವು ಮನೆ ಮನೆಗೆ ಹೋಗಿ ಕೇಳಬೇಕು. ಆಗ ಅವ್ರಿಗೆ ಜನಕ್ಕೆ ಅರ್ಥ ಆಗ್ತದೆ. ಐದು ದಿನಗಳ ಗಡುವನ್ನ ಕೊಡ್ತಾ ಇದ್ದೀನಿ. ನೀವು ಇಲ್ಲೇ ಬಂದು ಈ ಪಂಚಾಯತಿ ಮತ್ತು ಸಮಂದೂರ್ ಪಂಚಾಯತಿ ಎರಡೂ ಪಂಚಾಯತಿಗಳಲ್ಲಿ ನೀವು ಕ್ಯಾಂಪ್ ಮಾಡಿ ಯಾರ್ಯಾರಿಗೆ ಹಣ ಬರ್ತಾ ಇಲ್ಲ ಅದನ್ನ ಅಪ್ಡೇಟ್ ಮಾಡಿ ಅವರೆಲ್ರಿಗೂ ಕೂಡ ಹಣ ಬರೋ ರೀತಿ ಮಾಡಬೇಕು. ಇಲ್ಲ ಅಂತ ಅಂದ್ರೆ ನೀವು ತಕ್ಷಣ ನೆಕ್ಸ್ಟ್ ವೀಕ್ ಆದಮೇಲೆ ನೀವು ಮನೆಯಲ್ಲಿ ಅರ್ಧ ಸಂಬಳ ತಗೋತಾ ಇರ್ತೀರ. ನಾನೇನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ನೀವು ಇದನ್ನ ನಾಳೆ ಬೆಳಗ್ಗೆಯಿಂದನೇ ಏನೇನ್ ಮಾಡ್ಬೇಕು ನೀವು ಮಾಡ್ಕೊಂಡು ನೀವು ಉಳಿಸ್ಕೊಳ್ಳಿ. ಇಲ್ಲ ಅಂತ ಅಂದ್ರೆ ಡೆಪ್ಟೇಷನ್ ಮೇಲೆ ಯಾವುದು ನೋಡ್ತೀನಿ, ಯಾವ ಜಿಲ್ಲೆಗೆ ನಿಮ್ಮನ್ನ ಎತ್ತಾಕ್ಸ್ಕೋಬೋದು. ಒಂದು ಒಂದು ಮೂರು ತಿಂಗಳು ಬಳ್ಳಾರಿಗೆ ಕಳಿಸ್ಬೋದಾ, ಗುಲ್ಬರ್ಗಾಗ, ಕಲಬುರಗಿಗ ಎಲ್ಲಾರ ಕಳಿಸಿ ಒಂಚೂರು ಅಲ್ಲಿ ನಿಮ್ಮ ಹೆಂಡತಿ ಮಕ್ಕಳನ್ನು ಜೊತೆಲಿ ಕರ್ಕೊಂಡೋಗಿ ಒಸಿ ನೋಡಾಡ್ಕೊಂಡು, ಆ ಬಸ್ಸಲ್ಲೋ ಕಾರಲ್ಲೋ ಇರೋದು ನೋಡ್ಕೊಂಡು ಬರ್ಲಿ, ಏನು ತೊಂದರೆ ಏನಿಲ್ವಲ್ಲ, ಅಲ್ಲೂ ಸಂಬಳ ಕೊಡ್ತಾರೆ.
ಆನೇಕಲ್ ತಾಲೂಕಿನ ಕರ್ಪೂರು ಗ್ರಾಮದಲ್ಲಿ ಸಂಸದ ಡಿ.ಕೆ.ಸುರೇಶ್ ರವರ ಅಧ್ಯಕ್ಷತೆಯಲ್ಲಿ ಜನ ಸಂಪರ್ಕ ಸಭೆಯನ್ನು ಆಯೋಜಿಸಲಾಗಿತ್ತು. ಇನ್ನು ಸಭೆಯಲ್ಲಿ ಸಂಸದ ಡಿ.ಕೆ.ಸುರೇಶ್ ಹಾಗೂ ಆನೇಕಲ್ ಕ್ಷೇತ್ರದ ಶಾಸಕ ಬಿ ಶಿವಣ್ಣರವರು ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿದರು. ಇನ್ನು ಜನಸಂಪರ್ಕ ಸಭೆಯ ಅಧ್ಯಕ್ಷತೆಯನ್ನು ಕರ್ಪೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕರ್ಪೂರು ರಾಮುರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಕರ್ಪೂರು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಅರ್ಜುನಮ್ಮ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ಸ್ಥಳೀಯ ಮುಖಂಡರುಗಳು, ಬಿಪಿ ರಮೇಶ್ ಮತ್ತು ಇಲಾಖೆ ಅಧಿಕಾರಿಗಳು, ಗ್ರಾಮಸ್ಥರು ಭಾಗವಹಿಸಿದ್ದರು.
ಅನೇಕ ಕಾರ್ಯಕ್ರಮಗಳ ಅನುಷ್ಠಾನ ಮಾಡೋದ್ರಲ್ಲಿ ಇದ್ದೀವಿ. ಒಂದು ಮುಖ್ಯವಾಗಿ ನಮ್ಮ ತಾಲೂಕಿನಲ್ಲಿ ಎಲ್ಲೂ ಕೂಡ ನದಿ ಒಂದಿಲ್ಲ ನಮಗೆ. ಬೇರೆ ಬೇರೆ ತಾಲೂಕುಗಳಿಗೆಲ್ಲ ಬೇಜಾನ್ ನದಿ, ಇವತ್ತು ಮ- ಮಂಡ್ಯ ಕಡೆ ಹೋದ್ರೆ ಕಾವೇರಿ ನದಿ ನೀರು ಅವರುಗಳಿಗೆ ಎಲ್ಲರೂ ಕೂಡ ರೈತರಿಗೆ ಮತ್ತೆ ಕುಡಿಯೋ ನೀರಿನ ವ್ಯವಸ್ಥೆ ಇದೆ. ಈ ಕಡೆ ಬಳ್ಳಾರಿ ಕಡೆ ಹೋದ್ರೆ ತುಂಗಾ ನದಿ ನೀರಿದೆ. ಎಲ್ಲ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಬೇರೆ ಬೇರೆ ಕಡೆ ಅವರಿಗೆ ನದಿಗಳಿದ್ದಾವೆ, ಅವರಿಗೆ ಆರಾಮಾಗಿ ನೀರಿನ ಸಮಸ್ಯೆ ಬಗೆಹರಿಸುವಂತ ವ್ಯವಸ್ಥೆ ಇದೆ. ನಮಗೆ ಆ ತರ ಇಲ್ಲ. ನಮ್ಮ ಬೆಂಗಳೂರು ಪಕ್ಕದಲ್ಲಿದ್ರು ನಮ್ಮ ತಾಲೂಕು ಯಾವುದು ನದಿ ಇಲ್ಲ, ಹೊಳೆ ಇಲ್ಲ. ನಾವ್ ಯಾರು ಎಲ್ಲರೂ ಇವತ್ತು ದಿನ ನೀರು ಕುಡಿತಾ ಇರೋದು ಯಾವುದು? ಬೋರ್ವೆಲ್ ನೀರು. ಅದು ಬೋರ್ವೆಲ್ ನೀರು ಮ- ಮಳೆ ಬಂದ್ರೆ ಬೋರ್ವೆಲ್ ಅಲ್ಲಿ ನೀರು ಇರ್ತದೆ, ಇಲ್ಲ ಅಂದ್ರೆ ಇಲ್ಲ. ಅದಕ್ಕೆ ನಾವೇನು ಯೋಜನೆ ತಂದಿದ್ದೀವಿ ಹೇಳಿ? ಕೆರೆಗಳಿಗೆ ನೀರು ತುಂಬಿಸುವಂತ ಯೋಜನೆ, ಲಿಫ್ಟ್ ಇರಿಗೇಷನ್. ಸುಮಾರು ಎಪ್ಪತ್ತ ಆರು ಕೆರೆಗಳು ನಮ್ಮ ತಾಲೂಕಿನಲ್ಲಿ ಇವತ್ತು ನೀರು ಫಿಲ್ಟರ್ ಮಾಡಿ ಕೆರೆ ನೀರು ತುಂಬಿಸುವಂತ ಯೋಜನೆ ಅಂತಂದಿದ್ವಿ. ಆ ಕೆರೆ ನೀರು ತುಂಬಿಸುವಂತ ನೀ ಯೋಜನೆ ತಂದಿದ್ದಕ್ಕೆ ಇವತ್ತು ಬರಗಾಲ ಬಂದ್ರು ಕೂಡ ನಮಗೆ ನೀರಿನ ಸಮಸ್ಯೆ ಕಾಣ್ತಾ ಇಲ್ಲ. ಇದಾವೆ, ಕೆಲವೊಂದು ಊರುಗಳಲ್ಲಿ ಇದ್ದಾವೆ, ಇಡೀ ನಮ್ಮ ರಾಜ್ಯದಲ್ಲೇ ಇದೆ, ಬರಗಾಲ ಎಲ್ಲೆಲ್ಲಿ ಇದೆಯೋ ಅಲ್ಲೆಲ್ಲ ಇದೆ. ಆದ್ರೂ ಕೂಡ ನಮಗೆ ಆ ಕೆರೆಗಳಿಗೆ ನೀರು ತುಂಬಿಸೋದ್ರಿಂದ ಅಂತರ್ಜಲ ವೃದ್ಧಿ ಆಗಿದೆ. ಕನಿಷ್ಠ ಪಕ್ಷ ಬೋರ್ವೆಲ್ ಅಲ್ಲಿ ನೀರು ಬರ್ತಾ ಇದೆ. ಇಲ್ಲ ಅಂದ್ರೆ ತುಂಬಾ ಕಷ್ಟ ಅನುಭವಿಸ್ಬೇಕಾಯ್ತು ನಾವು. ಅದನ್ನ ಅದರ ಪರಿಣಾಮವನ್ನ ಇವತ್ತು ನಾವು ವ್ಯವಸ್ಥಿತವಾಗಿ ಎದುರಿಸಿದ್ದೀವಿ. ಕೆರೆಗಳಲ್ಲಿ ನೀರು ಬಂದ್ ಬರ್ತಾ ಇದೆ, ಕೆರೆಗಳಲ್ಲಿ ನೀರು ತುಂಬಿದೆ. ಅದಕ್ಕೋಸ್ಕರ ನಾವು ಆ ಕಾರ್ಯಕ್ರಮವನ್ನ ಅನುಷ್ಠಾನ ಮಾಡಿದ್ದೀವಿ. ಅದರಿಂದ ಜನಗಳಿಗೆ ಅನುಕೂಲ ಆಗ್ತಾ ಇದೆ. ಲಿಫ್ಟ್ ನಮ್ಮ ಬೋರ್ವೆಲ್ ಅಲ್ಲಿ ರೀಚಾರ್ಜ್ ಆಗ್ತಾ ಇದೆ. ಅದು ಮಾಡಿದೀವಿ ನಾವು ಭರವಸೆ ಕೊಟ್ಟಿದ್ದ ಪ್ರಕಾರ ಹೋದ್ ಸಾರಿ ಎಲೆಕ್ಷನ್ ಅಲ್ಲಿ ಅದು ಮಾಡಿದ್ರು. ಆನೇಕಲ್ಲಿಗೆ ನಾವು ಎಲೆಕ್ಷನ್ ಅಲ್ಲಿ ಕ್ಯಾನ್ವಾಸ್ ಹೋಗಿದ್ವಿ ಎರಡ್ ಸಾವಿರದ ಹದಿಮೂರು ಇಸ್ವಿನಲ್ಲಿ. ಪ್ರತಿ ಮನೇಲಿ ಹೋದ್ರು ಕೂಡ ಎಲ್ಲ ಹೆಂಗಸರು ಕೂಡ ಏನು ಸ್ವಾಮಿ ಒಂದು ತಿಂಗಳು ಒಂದ್ಸಾರಿ ನೀರು ಕೊಡ್ತಾ ಇದ್ದಾರೆ, ನಮ್ಗೆ ತುಂಬಾ ಕಷ್ಟ ಆಗ್ತಾ ಇದೆ, ನೀವೇನಾದ್ರೂ ಮಾಡ್ರಿ ಬಿಡ್ರಿ, ನಮ್ಗೆ ನೀರು ಏನಾದ್ರೂ ವ್ಯವಸ್ಥೆ ಮಾಡ್ಬೇಕು ನಮ್ಮ ಆನೇಕಲ್ಲಿಗೆ ಅಂತ ಹೇಳಿದ್ರು. ಕೂಡ್ಲೆ ಎರಡ್ ಸಾವಿರದ ಹದಿಮೂರರಲ್ಲಿ ನಾವು ಮಾನ್ಯ ಸಿದ್ದರಾಮಯ್ಯನವ್ರನ್ನ ಕೇಳಿದಾಗ, ಕಾವೇರಿ ನೀರು ಕೊಡ್ಬೇಕು ನಮ್ಮ ತಾಲೂಕಿಗೆ ಅಂತೇಳಿ ಕೇಳಿದಾಗ ಕೂಡ್ಲೆ ನಮ್ಮ ಲೋಕಸಭಾ ಸದಸ್ಯರು ಕೂಡ ನಮ್ಮ ಜೊತೆಯಲ್ಲಿ ಬಂದಿದ್ರು. ಕೇಳದಂತ ಸಂದರ್ಭದಲ್ಲಿ ನಮ್ಮ ಉನ್ನತ ಮಟ್ಟದ ಅಧಿಕಾರಿಗಳು, I A S ಆಫೀಸರ್ಸ್ನ ಮತ್ತೆ ನಮ್ಮ ಬಿ ಡಬ್ಲ್ಯೂ ಎಸ್ ಎಸ್ ಚೇರ್ಮನ್ ಎಲ್ಲ ಅಧಿಕಾರಿಗಳನ್ನ ಮೀಟಿಂಗ್ ಮಾಡಿ, ಅಧಿಕಾರಿಗಳು ಬಿ ಬಿ ಎಂ ಪಿ ನೀರದು ನಾವ್ ಯಾವುದೇ ಕಾರಣಕ್ಕೂ ಕೊಡಕ್ಕಾಗಲ್ಲ ಅಂದ್ರು. ಯಾರಿಗೆ? ನಮ್ಮ ತಾಲೂಕಿಗೆ ಅಂದ್ರೆ ಬೇರೆ ಬೇರೆ ತಾಲೂಕು ಕೊಡಕ್ಕಾಗಲ್ಲ, ಬಿ ಬಿ ಎಂ ಪಿ ವ್ಯಾಪ್ತಿನಲ್ಲಿ ಮಾತ್ರ ಕೊಡಕ್ಕಾಗುತ್ತೆ ಅಂತ ಹೇಳಿದಾಗ ಇದೇ ನಮ್ಮ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು, ನಾನು ಹೇಳ್ತಾ ಇದ್ದೀನಿ ಆನೇಕಲ್ಲಲ್ಲಿ ನೀರಿನ ಸಮಸ್ಯೆ ಇದೆ, ಯಾವುದೇ ಕಾರಣಕ್ಕೂ ಹಂಗೆಲ್ಲ ಹೇಳಕ್ಕಾಗಲ್ಲ, ನೀವು ಅನುಮೋದನೆ ಮಾಡಬೇಕು ಅಂತೇಳಿ ನೇರವಾಗಿ ಹೇಳಿ ನಮ್ಮ ಆನೇಕಲ್ಲಿಗೆ ನೀರು ಕೊಟ್ರು, ಕಾವೇರಿ ನೀರು. ಇವತ್ತು ಆನೇಕಲ್ ಕಾವೇರಿ ನೀರು ಬರ್ತಾ ಇದೆ. ಇಲ್ಲಾಂದ್ರೆ ಇವತ್ತು ಆನೇಕಲ್ಲಲ್ಲಿ ಸಮ ಸಖತ್ ಸಮಸ್ಯೆ ಇರ್ತಾ ಇತ್ತು. ಅದೇ ತರ ಮೂವತ್ತು ಎಂ ಎಲ್ ಡಿ ನೀರು ಸೂರ್ಯನಗರ ಮತ್ತೆ ವಿಲೇಜ್ಗಳಿಗೆ, ಆನೇಕಲ್ಗೆ. ಇನ್ನೂ ನಿಮ್ಮ ಗ್ರಾಮಗಳ ಕಾವೇರಿ ನೀರು ಬಂದಿಲ್ಲ. ಅದಕ್ಕೋಸ್ಕರ ನಮ್ಮ ಲೋಕಸಭಾ ಸದಸ್ಯ ಅಂತ ಡಿ ಕೆ ಸುರೇಶ್ ರವರು, ನಾನು ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಹತ್ರ ಹೋದ್ವಿ, ಲೆಟರ್ ತಗೊಂಡು, ಸ್ವಾಮಿ ನಮ್ಮಲ್ಲಿ ಯಾವುದು ನದಿ ಇಲ್ಲ, ಹೊಳೆ ಇಲ್ಲ, ನಮಗೆ ಬೋರ್ವೆಲ್ ಬಿಟ್ರೆ ಬೇರೆ ಗತಿ ಇಲ್ಲ, ನಮಗೆ ನೀರು ಕುಡಿಯೋ ನೀರಿನ ಸಮಸ್ಯೆನೂ ಇದೆ ಮತ್ತೆ ರೈತರ ಸಮಸ್ಯೆ ಇದೆ, ನಮಗೆ ಕಾವೇರಿ ನೀರು ಎಲ್ಲಾ ಗ್ರಾಮಗಳು ಕೊಡಬೇಕು ಅಂತೇಳಿ ಅರ್ಜಿ ಕೊಟ್ವಿ. ಅರ್ಜಿ ಕೊಟ್ಟ ತಕ್ಷಣ ಹಿಂದು ಮುಂದೆ ನೋಡಿಲ್ಲ, ಮಾತಾಡಿಲ್ಲ ನಮ್ಮ ಡಿ ಕೆ ಶಿವಕುಮಾರ್ ಅವರು. ಇಮ್ಮಿಡಿಯೇಟ್ ಆಗಿ ಮೀಟಿಂಗ್ ಕರೆದ್ರು. ಮೀಟಿಂಗ್ ಕರೆದು ಆ ಒಂದು ಕಾರ್ಯಕ್ರಮವನ್ನ ಅನುಷ್ಠಾನ ಮಾಡಿದ್ದಾರೆ, ಅದು ಅನುಮೋದನೆ ಮಾಡಿದ್ದಾರೆ. ಅದೆಷ್ಟು ಕೋಟಿ ರೂಪಾಯಿ ಗೊತ್ತಾ? ಎಲ್ಲಾ ಊರುಗಳಿಗೂ ಪೈಪ್ ಲೈನು, ಮತ್ತೆ ಮನೆ ಮನೆಗೂ ಕೂಡ ನಲ್ಲಿ ಸಿಸ್ಟಮು, ಎಲ್ಲಾ ಮನೆಗಳಿಗೂ ಕೂಡ ಕಾವೇರಿ ನೀರು. ನೂರ ಏಳ್ನೂರ ಐವತ್ತೊಂಬತ್ತು ಕೋಟಿ ರೂಪಾಯಿ ಅದರ ಒಂದು ಕಾಸ್ಟ್ ನಮ್ಮ ತಾಲೂಕಿಗೆ ಪೈಪ್ ಲೈನ್ಗೆ. ಅದು ಶಾಂಕ್ಷನ್ ಆಯ್ತು. ಶಾಂಕ್ಷನ್ ಆಗಿ ಇವಾಗ ನಮ್ಮ ತಾಲೂಕಿನಲ್ಲಿ ಇನ್ನೊಂದು ಕೆಲವೇ ದಿನ ಹದಿನೈದು ದಿವಸಕ್ಕೆ ಇಪ್ಪತ್ತು ದಿವಸಕ್ಕೆ ಟೆಂಡರ್ ಆಗ್ತದೆ. ಟೆಂಡರ್ ಆದ್ಮೇಲೆ ಪೈಪ್ ಲೈನ್ ಕೆಲಸ ಪ್ರಾರಂಭ ಆಗ್ತದೆ. ಇದು ಸಾಮಾನ್ಯದ ಕೆಲಸ ಅಲ್ಲ. ನಮ್ಮ ಸರ್ಕಾರ ಇದ್ದಿದ್ದಕ್ಕೆ ನೀವೆಲ್ಲರೂ ಕೂಡ ನಮಗೆ ಓಟ್ ಹಾಕಿ ಗೆಲ್ಸಿದ್ದಕ್ಕೆ, ನಮ್ಮ ಲೋಕಸಭಾ ಸದಸ್ಯನು ಕೂಡ ಗೆಲ್ಸಿದ್ದಕ್ಕೆ ಈ ಕೆಲಸಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಕಾವೇರಿ ನೀರು ಏಳ್ನೂರ ಐವತ್ತೊಂಬತ್ತು ಕೋಟಿ ರೂಪಾಯಿನಲ್ಲಿ ಪ್ರತಿ ಊರಿಗೂ ಪ್ರತಿ ಮನೆಗೂ ಕೂಡ ಕಾವೇರಿ ನೀರು ಮುಂದಿನ ಒಂದು ವರ್ಷ ಎರಡು ವರ್ಷ ಆಗ್ಬೋದು. ಯಾಕಂದ್ರೆ ಅಷ್ಟು ಸುಲಭವಾಗಿ ಪೈಪ್ ಲೈನ್ ಕೆಲಸ ಎಲ್ಲ ಮಾಡ್ಬೇಕಂದ್ರೆ ಇಡೀ ತಾಲೂಕಿಗೆ ಅಷ್ಟು ದಿವಸ ಆಗ್ತದೆ. ಕಾವೇರಿ ನೀರು ತರುವಂತ ಕೆಲಸ ಆಗಿದೆ. ಮತ್ತೆ ನಮ್ಮ ಆನೇಕಲ್ಗೆ ನಾವು ನಮ್ಮ ಲೋಕಸಭಾ ಸದಸ್ಯರು ಹೋಗಿ ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರನ್ನ ಅರ್ಜಿ ಕೊಟ್ವಿ. ನಮ್ಮಲ್ಲಿ ಬೊಮ್ಮಸಂದ್ರಕ್ಕೆ ಮೆಟ್ರೋ ನಿಂತೋಗ್ಬಿಟ್ಟಿದೆ, ನಮಗೆ ಅತ್ತಿಬೆಲೆಗೆ ಬೇಕು, ಮತ್ತೆ ಆನೇಕಲ್ಗೂ ಬೇಕು, ಆನೇಕಲ್ಲಿಂದ ಅತ್ತಿಬೆಲೆ ಇದೆಲ್ಲ ನಮಗೆ ಮೆಟ್ರೋ ರೈಲ್ ಬೇಕು ಅಂದಾಗ ಕೂಡಲೇ ಅವರು ಲೈನ್ ಎಸ್ಟಿಮೇಟ್ ಅಂದ್ರೆ ಎಲ್ಲೆಲ್ಲಿ ಏನೇನು ಮಾಡಬೇಕು, ಎಷ್ಟು ಕಾಸ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಕೊಡಿ ಅಂತೇಳಿ ಇಂಜಿನಿಯರ್ಗಳನ್ನೆಲ್ಲ ಕಳಿಸಿ ಇವತ್ತು ಲೈನ್ ಲೈನ್ ಎಸ್ಟಿಮೇಟ್ ನಡೀತಾ ಇದೆ, ಮೆಟ್ರೋ ರೈಲ್. ಈ ತರ ಹಿಂದೇನೂ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಿದ್ವಿ, ಇವತ್ತು ಕೂಡ ಈ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಇದೇ ರಸ್ತೆ ನಮ್ಮ ಅತ್ತಿಬೆಲೆಯಿಂದ ಆನೇಕಲ್ ರಸ್ತೆ ಕೆಲಸ ನಡೀತಾ ಇದೆ, ನಿಮ್ಗೆ ಗೊತ್ತಿರ್ಬೇಕು, ಡಬಲ್ ರೋಡ್. ಇದು ಕೂಡ ನಮ್ಮ ಕಾಲದಲ್ಲಿ ಮನೆಯ ಡಿ ಕೆ ಸುರೇಶ್ ಅವರು ನಾವು ಆಗಿನ ಪಿ ಡಬ್ಲ್ಯೂ ಡಿ ಮಂತ್ರಿಗಳನ್ನ ಮತ್ತೆ ಅಧಿಕಾರಿಗಳನ್ನ ಭೇಟಿ ಮಾಡಿ ನಮಗೆ ಬಾರ್ಡರ್ ಅಲ್ಲಿ ಒಂದು ರಸ್ತೆ ಆಗ್ಬೇಕು, ಡಬಲ್ ರೋಡ್ ಆಗ್ಬೇಕು, ಅದು ಏರ್ಪೋರ್ಟ್ಗೆ ಅನುಕೂಲ ಆಗ್ತದೆ ಅಂತೇಳಿ ಅದನ್ನು ಕೂಡ ಮಾಡಿದಾಗ ಸುಮಾರು ಸಾವಿರದ ನೂರ ಅರವತ್ತೈದು ಕೋಟಿ ರೂಪಾಯಿ ನಾಲ್ಕು ರಸ್ತೆಗಳಿಗೆ ಇವತ್ತು ಕೆಲಸ ನಡೀತಾ ಇದೆ. ನಮ್ಮ ಏರ್ಪೋರ್ಟ್ ರಸ್ತೆ ಡಬಲ್ ರೋಡು ಇವತ್ತು ಕೆಲಸ ನಡೀತಾ ಇದೆ. ಈ ರೀತಿಯಾಗಿ ಪ್ರತಿಯೊಂದು ಕೂಡ ಇವತ್ತು ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಕಾಂಕ್ರೀಟು ಮತ್ತೆ ಬೇರೆ ನಮ್ಮ ಕೈಲಾದಷ್ಟು ಕೂಡ ಮಾಡಿದ್ವಿ. ಶುದ್ಧ ಕುಡಿಯುವ ನಡ್ ಕೈಲಿ ಲೈಬ್ರರಿ ಪ್ರತಿಯೊಂದು ಕೂಡ ನಾವು ಈ ಪಂಚಾಯತಿನಲ್ಲಿ ನಮ್ಮ ಮುಖಂಡರು ಏನೇನು ಹೇಳ್ತಾರೋ ಅದೆಲ್ಲಾನು ಕೂಡ ಮಾಡ್ಕೊಂಡ್ ಬಂದಿದ್ವಿ.
ತಮ್ಮ ಕುಂದುಕೊರತೆಗಳನ್ನ ಆಲಿಸ್ಬೇಕು ಅಂತ ಹೇಳಿ ನಾವು ಇಲ್ಲಿ ಬಂದಿದ್ದೇವೆ. ಅನೇಕರು ಸಮಸ್ಯೆಗಳನ್ನ ಹೊತ್ತು ತಂದಿದ್ದೀರಿ. ಬಹಳಷ್ಟು ಜನ ಹಿರಿಯ ನಾಗರಿಕರು ನಮ್ಗೆ ಪೆನ್ಷನ್ ಬರ್ತಾ ಇಲ್ಲ, ನಿಂತೋಗಿದೆ, ಒಂದ್ ವರ್ಷ ಆಗಿದೆ, ಆರ್ ತಿಂಗಳಾಗಿದೆ, ಎರಡು ವರ್ಷ ಆಗಿದೆ ಅಂತ ಹೇಳಿ ಬಂದಿದ್ದಾರೆ. ಇನ್ನೊಂದಷ್ಟು ಜನ ನಮಗೆ ಮನೆ ಇಲ್ಲ, ನಮ್ಗೆ ನಿವೇಶನ ಕೊಡಿ ಅಂತ ಹೇಳಿ ಬಹಳಷ್ಟು ಜನ ಬಂದಿದ್ದಾರೆ. ಇನ್ನೊಂದಷ್ಟು ಜನ ನಮ್ಗೆ ಗೃಹಲಕ್ಷ್ಮಿ ಹಣ ಎರಡ್ ಸಾವಿರ ರೂಪಾಯಿ ಬರ್ತಾ ಇಲ್ಲ ಅಂತ ಹೇಳಿ ಇನ್ನೊಂದಷ್ಟು ಜನ ಬಂದಿದ್ದಾರೆ. ಕೆಲವರು ಪೋಡಿ ಆಗ್ಬೇಕು, ಖಾತೆ ಆಗ್ಬೇಕು ಅಂತ ಕೆಲವರು ಬಂದಿದ್ದಾರೆ. ಸ್ವಲ್ಪ ರಸ್ತೆ ಮಾಡಿಸ್ಕೊಡಿ ಅಂತ ಕೆಲವರು ಅರ್ಜಿ ಕೊಟ್ಟಿದ್ದಾರೆ. ಸೊ ಹೀಗೆ ಅನೇಕರು ತಮ್ಮ ತಮ್ಮ ಸಮಸ್ಯೆಗಳನ್ನ ಹೊತ್ತು ಬಂದಿದ್ದಾರೆ.
ನಾನು ನೇರವಾಗಿ ತಹಶೀಲ್ದಾರ್ ಅವರಿಗೆ ಮತ್ತು ತಹಶೀಲ್ದಾರ್ ಅವರು ಚುನಾವಣೆ ಅಧಿಕಾರಿ ಆಗಿರೋದ್ರಿಂದ ಅವ್ರು ಬಂದಿಲ್ಲ, ಅವರ ಕಚೇರಿಯವರು ಇಲ್ಲಿದ್ದಾರೆ. ನಿಮಗೆ ಮುಂದಿನ ಸೋಮವಾರದಿಂದ ಐದು ದಿನಗಳ ಗಡುವು ಕೊಡ್ತಾ ಇದ್ದೀನಿ. ಐದು ದಿನಗಳ ಗಡುವನ್ನ ಕೊಡ್ತಾ ಇದ್ದೀನಿ. ನೀವು ಇಲ್ಲೇ ಬಂದು ಈ ಪಂಚಾಯಿತಿ ಮತ್ತು ಸಮಂದೂರ್ ಪಂಚಾಯಿತಿ ಎರಡೂ ಪಂಚಾಯಿತಿಗಳಲ್ಲಿ ನೀವು ಕ್ಯಾಂಪ್ ಮಾಡಿ ಯಾರ್ಯಾರಿಗೆ ಹಣ ಬರ್ತಾ ಇಲ್ಲ ಅದನ್ನ ಅಪ್ಡೇಟ್ ಮಾಡಿ ಅವರೆಲ್ರಿಗೂ ಕೂಡ ಹಣ ಬರೋ ರೀತಿ ಮಾಡಬೇಕು. ಇಲ್ಲ ಅಂತ ಅಂದ್ರೆ ನೀವು ತಕ್ಷಣ ನೆಕ್ಸ್ಟ್ ವೀಕ್ ಆದಮೇಲೆ ನೀವು ಮನೆಯಲ್ಲಿ ಅರ್ಧ ಸಂಬಳ ತಗೋತಾ ಇರ್ತೀರ. ಅರ್ಥ ಆಯ್ತೇನಪ್ಪ? ಇದಕ್ಕೆ ಶಿವಣ್ಣನೂ ನಿನಗೆ ರಕ್ಷಣೆ ಕೊಡೋಕ್ಕಾಗೋದಿಲ್ಲ, ನಮ್ಮ ಪಂಚಾಯತಿ ಅಧ್ಯಕ್ಷರು ರಕ್ಷಣೆ ಕೊಡೋಕ್ಕಾಗೋದಿಲ್ಲ, ಅಥವಾ ನಮ್ಮ ರಮೇಶ ಅಂತೂ ಇಲ್ಲ, ನಿಂದೇನಿಲ್ಲ ತಾನೆ, ನೋಡ್ದಾ ಅವಂದು ಏನಿಲ್ಲ, ಇನ್ನಾಗೋಯ್ತು ಕೇಸ್. ಯಾರು ನಿನ್ ರಕ್ಷಣೆ ಆರ್ ಐಗೆ, ವಿ ಎಗೆ, ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಯಾರು ಕೂಡ ರಕ್ಷಣೆಯನ್ನ ಕೊಡೋದಿಲ್ಲ. ಇದು ನಿಮಗೆ ಕೊಡ್ತಾ ಇರ್ತಕ್ಕಂಥ ಸೂಚನೆ. ನಾನೇನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ನೀವು ಇದನ್ನ ನಾಳೆ ಬೆಳಗ್ಗೆಯಿಂದನೇ ಏನೇನ್ ಮಾಡ್ಬೇಕೋ ನೀವು ಮಾಡ್ಕೊಂಡು ನೀವು ಉಳಿಸ್ಕೊಳ್ಳಿ. ಇಲ್ಲ ಅಂತ ಅಂದ್ರೆ ಡೆಪ್ಟೇಷನ್ ಮೇಲೆ ಯಾವುದು ನೋಡ್ತೀನಿ, ಯಾವ ಜಿಲ್ಲೆಗೆ ನಿಮ್ಮನ್ನ ಎತ್ತಾಕ್ಸ್ಕೋಬೋದು. ಒಂದು ಒಂದು ಮೂರು ತಿಂಗಳು ಬಳ್ಳಾರಿಗೆ ಕಳಿಸ್ಬೋದಾ, ಗುಲ್ಬರ್ಗಾಗ, ಕಲಬುರಗಿಗ ಎಲ್ಲಾರ ಕಳಿಸಿ ಒಂಚೂರು ಅಲ್ಲಿ ನಿಮ್ಮ ಹೆಂಡತಿ ಮಕ್ಕಳನ್ನು ಜೊತೆಲಿ ಕರ್ಕೊಂಡೋಗಿ ಒಸಿ ನೋಡಾಡ್ಕೊಂಡು, ಆ ಬಸ್ಸಲ್ಲೋ ಕಾರಲ್ಲೋ ಇರೋದು ನೋಡ್ಕೊಂಡು ಬರ್ಲಿ, ಏನು ತೊಂದರೆ ಏನಿಲ್ವಲ್ಲ. ಅಲ್ಲೂ ಸಂಬಳ ಕೊಡ್ತಾರೆ ಅಲ್ವೇನಾ? ಸಂಬಳ ಅಲ್ಲೋದ್ರು ಬರ್ತದಲ್ವೇ, ಪಾಪ ಹೋಗಿ ಬರ್ಲಿ. ಆನೆಕಲ್ಲೇ ಹಾಕ್ಬೇಕು, ಆನೆಕಲ್ ಬೇಕಾಗಿಲ್ಲ ಏನಪ್ಪಾ ಡೆಪ್ಟಿ ತಹಶೀಲ್ದಾರ್. ಸೊ ಇಷ್ಟು ಕೆಲಸ ಮಾಡ್ತೀರಿ ಅಂತ ಹೇಳಿ ನನಗೆ ಭರವಸೆ ಇದೆ. ಅದ್ರ ಜೊತೆಗೆ ಬಹಳಷ್ಟು ಜನ ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಂತೆ ಅರ್ಜಿಗಳನ್ನ ನಮಗೆ ಹಣ ಬಂದಿಲ್ಲ ಅಂತ ಹೇಳಿದ್ದೀರಿ. ಅದು ಈಗಾಗಲೇ ಎಂಟ್ರಿ ಆಗಿದೆ. ನಾನು ಸಿ ಡಿ ಪಿ ಅವರಿಗೆ ತಿಳಿಸಿದ್ದೇನೆ. ಅವರು ಕೂಡ ಅವ್ರದ್ದೊಬ್ರದೇ ಜವಾಬ್ದಾರಿ ಅಲ್ಲಪ್ಪ, ನಿಮ್ಮದು ಜವಾಬ್ದಾರಿ. ನೀವು ಓಟ್ ಕೇಳಕ್ ಮಾತ್ರ ಅವ್ರ ಮನೆ ಮುಂದೆ ಹೋಗ್ಬಾರ್ದು, ದಿನ ಹೋಗ್ಬೇಕು, ದಿನ ಹೋಗ್ಬೇಕು, ದಿನ ಕೇಳ್ಬೇಕು. ಕಷ್ಟ ಸುಖ ಏನಾರ ಇದತ್ತೆ, ನೀರ್ ಬರ್ತಾ ಐತೆ, ಲೈಟ್ ಬರ್ತಾ ಐತೆ, ಅವ್ನ ಯಾರೋ I mask ಬೇಕು ಅಂತ ಕೇಳವನೆ, ಇನ್ನೊಬ್ಬ ಲೈಟ್ ಬೇಕು ಅಂತ ಕೇಳವನೆ, ಇನ್ನೊಬ್ಬ ಮೋರಿ ಬೇಕು ಅಂತ ಕೇಳವನೆ. ಏನ್ ಬರೀ ನೀನು ಎಲ್ಲೆಲ್ಲಿ ಏನೇನ್ ಸಿಗ್ತದೆ ಅಂತ ಹುಡ್ಕೊಂಡು ಓಡಾಡ್ಬಾರ್ದು ಅನ್ಕೊಂಡಿದ್ಯಾ? ಅದಲ್ಲ ನಾಯಕತ್ವ.
ಜನರ ಹತ್ರ ಹೋಗ್ಬೇಕು, ಜನರನ್ನ ಕೇಳಬೇಕು, ಜನರ ಕಷ್ಟ ಸುಖ ಕೇಳಬೇಕು. ಸರ್ಕಾರ ಐದು ಗ್ಯಾರಂಟಿ ಕೊಟ್ಟಿದೆ, ಶಿವಣ್ಣನ ಗೆಲ್ಸ್ಬೇಕು ಅಂತ ಹೇಳ್ಬಿಟ್ಟು ನೀವೆಲ್ಲ ಒಳ್ಳೇದ್ ಹೇಳಿದಿರೋ, ಕೆಟ್ಟದ್ ಹೇಳಿದಿರೋ, ಸುಳ್ಳು ಹೇಳಿದಿರೋ, ಬಿಜೆಪಿಯವರೆಲ್ಲ ಐದ್ ಗ್ಯಾರಂಟಿ ಸುಳ್ಳು, ಎಲ್ ಕೊಟ್ಟರು, ಎಲ್ ಬಂದತ್ತು, ಏನ್ ಮಾಡತ್ತು ಅಂತ ಹೇಳಿ ಮನೆ ಮನೆಗೆ ಮನೆ ಮನೆಗೆ ಮನೆ ಮನೆಗೆ ಸುಳ್ಳು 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 ಅಂತ ಹೇಳಿದ್ರು. ಇಲ್ಲ, ಈಗ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಬಂದಿದತ್ತ ಇಲ್ವಾ ಅಂತ ಹೇಳಿ ನೀವು ಮನೆ ಮನೆಗೆ ಹೋಗಿ ಕೇಳಬೇಕು. ಆಗ ಅವ್ರಿಗೆ ಜನಕ್ಕೆ ಅರ್ಥ ಆಗ್ತದೆ. ಇವತ್ತು ನಿಮ್ ಪಂಚಾಯತಿನಲ್ಲಿ ಬಹುತೇಕ ಎಲ್ರಿಗೂ ಕೂಡ ನೂರ ಎಂಬತ್ತು ಜನ, ನೂರ ಬರೀ ಎಂಬತ್ತೇಳು ಜನಕ್ಕೆ ಬರಬೇಕು. ಆ ಎಂಬತ್ತೇಳು ಜನದಲ್ಲಿ ಒಂದ್ ನಲವತ್ತು ಜನ ಇಲ್ಲಿ ಬಂದು ಕೂತಿದ್ದಾರೆ. ಅವ್ರನ್ನೇ ಕರೆದಿದ್ದೀರಾ? ದುಡ್ಡು ಇಸ್ಕೊಂಡಿರೋರ್ನು ಕರಿಬೇಕು ಕಣ ಮಗ. ದುಡ್ಡು ಇಸ್ಕೊಂಡಿರೋರೆಲ್ಲ ಮನೇಲವ್ರೆ, ದುಡ್ಡು ಇಸ್ಕೊಂಡಿರೋರೆಲ್ಲ ನಮ್ ಮೀಟಿಂಗ್ ಬರ್ತಾರೆ. ಎಂತ ಹಣೆ ಬರ ನಮ್ ನೋಡಿ. ದುಡ್ಡು ಇಸ್ಕೊಂಡಿರೋರು ಮನೇಲಿ, ದುಡ್ಡು ಬರ್ದೇ ಇರೋರು ಇಲ್ಲಿ. ಹೆಂಗೆ ನಮ್ ಪರಿಸ್ಥಿತಿ ನಿಮ್ಗೆ ಅರ್ಥ ಆಯ್ತದೋ ಇಲ್ವೋ? ಒಂದು ಕುಟುಂಬಕ್ಕೆ ಕನಿಷ್ಠ ಐದು ಸಾವಿರ ರೂಪಾಯಿಗೂ ಹೆಚ್ಚು ಹಣ ಇವತ್ತು ಕರೆಂಟಿಂದ, ಬಸ್ ಚಾರ್ಜಿಂದ, ಅಕ್ಕಿಯಿಂದ ಮತ್ತು ಎರಡ್ ಸಾವಿರ ರೂಪಾಯಿಂದ ಪೆನ್ಷನ್ ಇಂದ ಸೇರ್ಸ್ಕೊಂಡ್ರೆ ಆರು ಸಾವಿರ ರೂಪಾಯಿ ಆಗುತ್ತೆ. ಒಂದು ವರ್ಷಕ್ಕೆ ಎಪ್ಪತ್ತ ಎರಡು ಸಾವಿರ ರೂಪಾಯಿ ಹಣ, ಎಪ್ಪತ್ತು ಸಾವಿರ ರೂಪಾಯಿ, ಅರವತ್ತರಿಂದ ಎಪ್ಪತ್ತೆರಡು ಸಾವಿರ ರೂಪಾಯಿ ಹಣ ನಿಮ್ಮ ಮನೆಗೆ ಒಂದು ಕುಟುಂಬಕ್ಕೆ ತಲುಪಿಸುವಂತ ಕೆಲಸ ಮಾಡ್ತಾ ಇದೀವಿ. ಎಲ್ಲ ಬಿಟ್ಟಿರೋದು ಎಲ್ಲಿ ಅಂತ ಅಂದ್ರೆ, ಒಂದ್ ನಿಮ್ ಪಂಚಾಯತಿನಲ್ಲಿ ಒಂದ್ ನಲವತ್ತೈವತ್ತು ಜನ ಚೆನ್ನಾಗಿರೋರು, ಇನ್ಕಮ್ ಟ್ಯಾಕ್ಸ್ ಕಟ್ಟೋರು ಬಿಟ್ರೆ ಇನ್ ಮಿಕ್ದವ್ರು ಎಲ್ರಿಗೂ ಕೂಡ ಕೊಡ್ತಾ ಇದೀವಿ. ನಾವೇನ್ ಬಿಜೆಪಿ ಅವರು ಅಂತಾನೂ ಇಂಗಡಿಸ್ಲಿಲ್ಲ, ಅಥವಾ ನೀವು ಬೇರೆ ಜಾತಿ ಆ ಜಾತಿ ಈ ಜಾತಿ ಅಂತಾನೂ ಇಂಗಡಿಸ್ಲಿಲ್ಲ. ರಮೇಶ ಬಿಜೆಪಿ ಅವರಿಗೆ ಕೊಡ್ಸವನಂತೆ. ಆ ಬಡವ್ರು ಕೊಡ್ಸೋ ಮರ ನೋಡ, ಅವ್ರಿಗೆಲ್ಲ ಪೆನ್ಷನ್ನೇ ಇಲ್ಲ, ಎರಡೆರಡು ವರ್ಷ ಆಗದೆ, ಒಂದು ಒಂದೂವರೆ ವರ್ಷ ಆಗದೆ. ಸೊ ಇವತ್ತು ನಿಮ್ಗೆಲ್ರಿಗೂ ಕೂಡ ಆ, ಹಣ ಬರ್ಲಿಕ್ಕೆ ಏನು ಎರಡ್ ಸಾವಿರ ರೂಪಾಯಿ ಹಣ ಪಾವತಿ ಆಗ್ಬೇಕು, ಕೊಡಬೇಕು ನಿಮ್ಗೆ. ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡಿದ್ವಿ, ಜಿ ಎಸ್ ಟಿ ವಿರುದ್ಧ ಹೋರಾಟ ಮಾಡಿದ್ವಿ. ಕೋವಿಡ್ ಸಂದರ್ಭದಲ್ಲಿ ಜನ ಸಾಯ್ತಾ ಇದ್ದಾರೆ, ಕೂಲಿ ಇಲ್ಲ, ಕೆಲಸ ಇಲ್ಲ, ಒಂದೊಂದು ಹತ್ತತ್ತು ಸಾವಿರ ರೂಪಾಯಿ ದುಡ್ಡು ಕೊಡಿ ನಿಮ್ ಸರ್ಕಾರದಿಂದ ಅಂತ ಕೇಳಿದ್ವಿ. ಕೇಂದ್ರ ಸರ್ಕಾರನ್ ಕೇಳಿದ್ವಿ, ರಾಜ್ಯ ಸರ್ಕಾರನ್ ಕೇಳಿದ್ವಿ, ಒಂದೇ ಒಂದ್ ರೂಪಾಯಿ ಬಿಡಗಾಸ್ ಕೊಡ್ಲಿಲ್ಲ. ಆದ್ರೆ ಇವತ್ತು ನಾವು ತೀರ್ಮಾನ ಮಾಡಿ ಇವತ್ತು ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಹಣವನ್ನ ನಿಮ್ಮ ಕುಟುಂಬದ ನಿರ್ವಹಣೆಗೆ ನಿಮ್ಗೆ ಶಕ್ತಿ ಕೊಡಬೇಕು ಅಂತ ಹೇಳಿ ಆನೇಕಲ್ಲಿಗೆ ಬಂದಿದ್ರು. ಯಾರ ಬೆಲೆ ಆಸ್ತಿ ಜಾಸ್ತಿ ಆಯ್ತದೆ ಮೆಟ್ರೋ ಬತ್ತು ಅಂತ ಅಂದ್ರೆ ನಿಮ್ಮ ಆಸ್ತಿ ಬೆಲೆ ಜಾಸ್ತಿ ಆಯ್ತೈತೆ, ನಿಮಗೆ ಉದ್ಯೋಗಗಳು ಸೃಷ್ಟಿ ಆಗ್ತದೆ, ಇನ್ನೂ ಹೆಚ್ಚಿನ ಜನ ವ್ಯಾಪಾರ ವ್ಯವಹಾರ ವ್ಯವಹಾರಗಳು ನಡೀತದೆ. ಕಾವೇರಿ ನೀರ್ ಕೊಡ್ತೀವಿ ಮನೆ ಮನೆಗೆ ಅಂತ ಹೇಳಿದೀವಿ. ಬಿಜೆಪಿಯವರು ಬೆಂಗಳೂರಲ್ಲಿ ಬಿಜೆಪಿಯವರು ಆನೇಕಲ್ಗೆ ಯಾಕೆ ಕಾವೇರಿ ನೀರ್ ಕೊಡ್ತೀರಿ ಅಂತ ಕೇಳ್ತಾರೆ. ಆನೇಕಲ್ಗೆ ಕಾವೇರಿ ನೀರು ಅಂದ್ರೆ ನಾವೇನ್ ತಮಿಳ್ನಾಡಲ್ಲಿ ಇದೀವಾ?
ನಾವ್ ಅಥವಾ ಇನ್ಯಾವ್ದೋ ಬೇರೆ ರಾಜ್ಯದಲ್ಲಿ ಇದೀವ? ನಮ್ಮ ಹಕ್ಕಿಲ್ವೇನ್ರಿ ನಮ್ಗೆ ನೀರ್ ತಗೊಳ್ಳೋದು? ನಿಮ್ ಕೊಚ್ಚೆ ನೀರ್ ಕುಡಿಯಕ ನಾವಿರೋದು? ದಕ್ಷಿಣ ಪಿನಾಕಿನಿ ಕೊಚ್ಚೆ ನೀರ್ ಕುಡಿಯಕೇನ್ರಿ ನಾವಿರೋದು? ನೀವು ಚಿಂತನೆಯನ್ನ ಮಾಡ್ಬೇಕು. ಇವತ್ತು ಡಿ ಕೆ ಶಿವಕುಮಾರ್ ಅವರು, ನಾನು ಶಿವ ಶಿವಣ್ಣ ಅವ್ರು ಹೋಗಿ ಕೇಳಿದ್ವಿ, ಆನೇಕಲ್ ನೀರ್ ಬೇಕು ಅಂತ. ಎರಡನೇ ಮಾತೇ ಆಡ್ಲಿಲ್ಲ. ಅಧಿಕಾರಿಗಳ ಸಭೆ ಕರೆದ್ರು, ಮೀಟಿಂಗ್ ಮಾಡಿದ್ರು, ಎಷ್ಟ್ ನೀರ್ ಬೇಕು ಅಂತ ಹೇಳಿದ್ರು. ಒಂದ್ ವರ್ಷಕ್ಕೆ ಮುಕ್ಕಾಲ್ ಟಿ ಎಂ ಸಿ ಎಷ್ಟ್ ನೀರ್ ಬೇಕಾಯ್ತದೆ ಅಂತ ಅಂದ್ರು. ದಿನಕ್ಕೆ ಎಷ್ಟ್ ನೀರ್ ಬೇಕು ಅಂದು ಐವತ್ತೆರಡು ಟಿ ಎಂ ಸಿ, ಐವತ್ತೆರಡು ಎಂ ಎಲ್ ಡಿ ಬೇಕು ಅಂತ ಹೇಳಿದ್ರು. ಆದೇಶ ಮಾಡಿದ್ರು, ರೂರಲ್ ಡೆವಲಪ್ಮೆಂಟ್ ಕಳಿಸ್ದೋ. ಇನ್ನೂರ ಎಂಬತ್ತೆಂಟು ಹಳ್ಳಿ ಆನೇಕಲ್ ತಾಲೂಕ್ನಲ್ಲಿ ಕನ್ ಕರ್ಪೂರ ಪಂಚಾಯತಿನೂ ಸೇರಿದಂತೆ ಇನ್ನೂರ ಎಂಬತ್ತೆಂಟು ಹಳ್ಳಿಗೆ ಐವತ್ತೆರಡು ಎಂ ಎಲ್ ಡಿ ನೀರನ್ನ, ಇಲ್ಲೆಲ್ಲ ನೀಲ್ಗಂಟಿಗಳಿದ್ದಾರೆ, ಅವ್ರಿಗೆ ಗೊತ್ತಿರ್ತದೆ. ಕಾವೇರಿ ನೀರ್ ಬರ್ತದೆ, ಕಾವೇರಿ ನೀರ್ ಬತ್ತು ಅಂತ ಅಂತ ಅಂದ್ರೆ ಬಡವ್ರಿಗೆ ಅನುಕೂಲ ಏನಿಲ್ಲ. ಬೋರ್ವೆಲ್ ನೀರು ಕುಡಿತೀರಿ ನೀವು, ಅರಗಿಸ್ಕೋತೀರಿ, ಕೆರೆ ನೀರು ಅರಗಿಸ್ಕೋತೀರಿ. ಯಾರಿಗ ಅನುಕೂಲ ಅಂತ ಅಂದ್ರೆ ಯಾರು ಬಿಜೆಪಿ ಪರ ಮಾತನಾಡ್ತಿರಲ್ಲ, ಬಾಡಿಗೆ ಮನೆ ಕೊಟ್ಟಿದ್ದಾರಲ್ಲ, ನಿಮ್ಗೆ ಅನುಕೂಲ ಜಾಸ್ತಿ. ಐದ್ ಸಾವಿರ ಇಸ್ಕೊತಾ ಇದ್ದವ್ರು ಹತ್ ಸಾವಿರ ಹೇಳ್ತೀರಿ ಬಾಡಿಗೆನ, ಹತ್ ಸಾವಿರ ಇಸ್ಕೊತಾ ಇದ್ದವ್ರು ಹದಿನೈದು ಸಾವಿರ ಹೇಳ್ತೀರಿ. ಸೊ ಇಂಥ ಒಂದು ವ್ಯವಸ್ಥೆ ಇವತ್ತು ಕಾಂಗ್ರೆಸ್ ಸರ್ಕಾರ ಆನೇಕಲ್ ತಾಲೂಕಿಗೆ ಬಂದ ನಾವು ಐದು ಆರು ತಿಂಗಳೊಳಗಡೆನೆ ಒಂದು ನಿರ್ಣಯವನ್ನ ತೆಗೆದುಕೊಂಡು ಏಳ್ನೂರ ಐವತ್ತ ಒಂಬತ್ತು ಕೋಟಿ ರೂಪಾಯಿ ಹಣವನ್ನ ಕುಡಿಯೋ ನೀರಿಗೋಸ್ಕರ ಮಂಜೂರಾತಿ ಮಾಡಿ ಮುಂದಿನ ತಿಂಗಳು ಟೆಂಡರ್ ಕರೀತಾ ಇದ್ದೀವಿ. ಈ ಕೆರೆಗೆ ನೀರ್ ಬತ್ತು, ಮರ್ಸೂರ್ ಕೆರೆಗೆ ನೀರ್ ಬತ್ತು, ಕರ್ಪೂರ್ ಕೆರೆಗೆ ನೀರ್ ಬತ್ತು. ಆ
ನಮ್ಮ ಪಂಚಾಯತಿಗೆ ಇನ್ನೂ ಬಂದಿಲ್ಲ. ಎರಡನೇ ಮಾಡ್ತೀವಿ ಅಂತ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಎರಡನೇ ಹಂತದಲ್ಲಿ ಮಾಡ್ತೀವಿ. ಕಸ್ಬಾ ಇಲ್ಲ ಅಲ್ಲ, ಕಸ್ಬಾ ಹೊರತುಪಡಿಸಿ ಎಲ್ಲಾ ಹಳ್ಳಿಗಳಿಗೂ ಬರ್ತದೆ.
ಕಸ್ಬಾ ಇದೆ, ಒಂದು ಆರು ಆರು ಕೆರೆ. ನಮ್ಮ ಪಂಚಾಯತಿ ಸಮುದ್ರ ಪಂಚಾಯತಿಗಿಲ್ಲ ಸರ್.
ಸಮಂದೂರ್ ಪಂಚಾಯತಿ ನಿಮ್ಗೆ ಎರಡು ಎಸ್ಟಿಮೇಟ್ ಮಾಡಕ್ ಹೇಳಿದೀನಿ. ಒಡಕ್ನಹಳ್ಳಿ
ಏಯ್ ಇಲ್ಲ, ಗುಂಡಳ್ಳಿ ಕೆರೆ ತುಂಬ ಹಿಂಗ್ ಬರ್ಬೇಕು ಸಮಾಧಾನ.
ಆನೇಕಲ್ ಕೆರೆ ತುಂಬಿದೆಯಲ್ಲ? ಇಲ್ಲ, ಅದಕ್ಕೆ ಬರಲ್ಲ. ಅದ್ ಮೇಲಾಯ್ತು, ಇದ್ ಕೆಳಗಾಯ್ತು, ಅದು ಆ ಕಡೆ ಕೊಟ್ಟೋಯ್ತು, ನೀರ್ ಆ ಕಡೆ ಕೊಟ್ಟೋಯ್ತು.
ಮೇಲೆ ಎರಡನೇ ಹಂತದಲ್ಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲಿಂದ ಲಿಫ್ಟ್ ಮಾಡ್ಬೇಕು, ಈ ಕಡೆ ಲಿಫ್ಟ್ ಮಾಡ್ಬೇಕು, ಇನ್ನೊಂದು ಪಂಪ್ ಮೋಟರ್ ಹಾಕ್ಬೇಕು, ಇನ್ನೊಂದು ಇನ್ನೊಂದು ಪ್ರಾಜೆಕ್ಟ್ ಮಾಡ್ಬೇಕು, ಮಾಡಿಸ್ತೀನಿ, ಅದನ್ನ ಹೇಳಿದೀನಿ.
ಮನೇಲಿ ಹೇಳ.
ಸೊ ಇವತ್ತು ನಾವು ಕೆರೆ ತುಂಬಿಸೋದ್ರಿಂದ ಅಂತರ್ಜಲ ವೃದ್ಧಿ ಆಯ್ತಾ ಐತೆ. ಬೋರ್ವೆಲ್ಗಳೆಲ್ಲಾನು ಕೂಡ ಸಾವಿರದ ಇನ್ನೂರು ಅಡಿ ಆಗ್ತಾ ಇದ್ರು. ಈಗ ಯಾರು ಸಾವಿರದ ಇನ್ನೂರು ಅಡಿ ಬೋರ್ವೆಲ್ ಆಗ್ತಾ ಇಲ್ಲ. ಎಲ್ಲಿ ನೋಡಿದ್ರು ಬೋರ್ವೆಲ್ ನ ಬರೋ ಅಂತ ಕೊರಿಯೋರು. ಈಗ ರಾತ್ರಿ ಆಗ್ಲೂ ಕೊರಿಬೇಕಾಗಿತ್ತು, ಈಗ ನಿಂತೋಗಿದೆ.
ಇಲ್ಲ, ಬೋರ್ವೆಲ್ ಡಿಮ್ಯಾಂಡು ಕಮ್ಮಿ ಆಗಿದೆ.
ಯಾಕೆ ನಿಂತೋಗಿದೆ ಅಂತ ಅಂತ ಅಂದ್ರೆ ನಿಮ್ಮ ಎಲ್ಲಾ ಬೋರ್ವೆಲ್ಗಳು ನೀರು ಮೇಲ್ ಬರ್ತಾ ಇದೆ, ರೈತರಿಗೆ ಅನುಕೂಲ ಆಗಿದೆ, ಸಾರ್ವಜನಿಕರಿಗೆ ಅನುಕೂಲ ಆಗಿದೆ. ಇಲ್ಲ ಅಂತ ಅಂದ್ರೆ ಇಂಥ ಒಂದು ಬರದ ಪರಿಸ್ಥಿತಿನಲ್ಲಿ ನೀವು ಶಿವಣ್ಣ ಅವ್ರ ಎಂ ಎಲ್ ಎ ಅವ್ರನ್ನ ದಿನ ಬೆಳಿಗ್ಗೆ ಎದ್ರೆ ನೀರು ಬೋರು ನೀರು ಬೋರು ಅಂತ ಹುಡುಕಾಡ್ಬೇಕಾಗಿತ್ತು. ಶಿವಣ್ಣನಿಗೆ ಯಾಕಪ್ಪ ಈ ಸವಾಸ ಅಂತ ಅನ್ನೋ ಪರಿಸ್ಥಿತಿ ಬರ್ತಿತ್ತು. ಆದ್ರೆ ಇವತ್ತು ಯಾರು ಕೇಳ್ತಾರ ಅಲ್ಲ, ಎಲ್ಲ ಈ ಒಂದ್ ಮೂರ್ ನಾಲ್ಕು ಪಂಚಾಯತಿ ಅವ್ರು ಮಾತ್ರ ಒಂಚೂರು ಬೋರ್ ಹಾಕ್ಸ್ಕೊಡಿ, ನೀರ್ ಬರ್ತಾ ಇಲ್ಲ, ಸರಿ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಸೊ ಇದು ವಸ್ತುಸ್ಥಿತಿ.
ಒಂದು ಯಾವ ರೀತಿಯಾದಂತಹ ಬದಲಾವಣೆ ನಾವು ಒಂದು ಕೆರೆ ತುಂಬಿಸೋದ್ರಿಂದ ಯೋಜನೆಯಿಂದ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಏನೇನು ನಿಮ್ಮ ಅರ್ಜಿಗಳನ್ನ ಕೊಟ್ಟಿದ್ದೀರಿ, ಕೆಲವು ಪಂಚಾಯತಿನಲ್ಲಿ ನಿಮ್ಮ ಪಂಚಾಯತಿನಲ್ಲಿ ಆ ನೈಂಟಿ ಫೋರ್ ಸಿ ನಡಿನಲ್ಲಿ ಹಕ್ಕುಪತ್ರ ಕೊಡಬೇಕು ಅಂತ ಕೂಡ ಹೇಳಿದಿರಿ. ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ಜನಕ್ಕೂ ಏನೋ ಹಕ್ಕುಪತ್ರಗಳು ಕೊಡಬೇಕು, ಅದನ್ನು ಕೂಡ ಬರ್ಕೊಂಡಿದ್ದೇನೆ. ಅಧಿಕಾರಿಗಳಿಗೆ ನಾನು ಸೂಚನೆಯನ್ನ ಕೊಟ್ಟು ಆದಷ್ಟು ಬೇಗ ಅದನ್ನು ಕೂಡ ಮಾಡಿಕೊಡುವಂತ ಕೆಲಸ ನಾವು ಮಾಡ್ತೇವೆ. ಹೀಗೆ ಒಂದಲ್ಲ ಎರಡಲ್ಲ ಎಲ್ಲ ವಿಚಾರಗಳಲ್ಲೂ ಕೂಡ ಎಲ್ಲ ವಿಚಾರಗಳಲ್ಲೂ ಕೂಡ ಜನಪರವಾದಂತಹ ಕಾಳಜಿಯನ್ನ ಇಟ್ಕೊಂಡು ಒಂದು ಅತ್ಯುತ್ತಮವಾದಂತಹ ಆಡಳಿತ, ದುರಸ್ತಿ ವಿಚಾರ, ಪೋಡಿ ವಿಚಾರ ಎಲ್ಲ ಹೇಳಿದಿರಿ ನೀವು. ಅದು ಮುಂದಿನ ದಿನಗಳಲ್ಲಿ ನಾನು ಈಗಾಗಲೇ ರಾಮನಗರ ಜಿಲ್ಲೆನಲ್ಲಿ ಅದನ್ನು ಮಾಡ್ತಾ ಇದ್ದೀನಿ. ಅಲ್ಲಿ ಯಶಸ್ಸಾದ ಮೇಲೆ ಇಲ್ಲಿ ಸ್ವಲ್ಪ ಕಾಂಪ್ಲಿಕೇಟೆಡ್ ಕೇಸು, ಬೆಂಗಳೂರು ಸ್ವಲ್ಪ ಕಾಂಪ್ಲಿಕೇಟೆಡ್ ಕೇಸು, ಅದನ್ನ ಯಾವ ರೀತಿ ಬಗೆಹರಿಸಬೇಕು ಅಂತ ಹೇಳಿ ಒಟ್ಟಾರೆ ಒಂದು ತೀರ್ಮಾನವನ್ನ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅದನ್ನ ಯಾವ ಹಂತದಲ್ಲಿ ರೈತರಿಗೆ ಸಹಾಯ ಮಾಡಬೇಕು ಏನು ಅಂತಕ್ಕಂಥದ್ದನ್ನು ಕೂಡ ನಾವು ಸಂಪೂರ್ಣವಾಗಿ ಕೆಲಸವನ್ನ ಮಾಡ್ತೇವೆ. ಒಟ್ಟಾರೆ ಜನರಿಗೆ ಹತ್ರ ಆಗ್ಬೇಕು, ಜನರಿಗೆ ಕೆಲಸ ಮಾಡ್ಬೇಕು, ಜನಸ್ನೇಹಿ ಆಡಳಿತ ಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ಗುರಿ. ಇನ್ನು ಬೇರೆ ಏನೇ ವಿಚಾರಗಳಿದ್ರು ಕೂಡ ಶಾಸಕರಿದ್ದಾರೆ, ನಮ್ಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, ನಮ್ಮ ಎಲ್ಲ ಮುಖಂಡರುಗಳಿದ್ದಾರೆ. ನಾವು ನಿಮ್ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ತೇವೆ, ನಿಮ್ಮ ಕೆಲಸ ಕಾರ್ಯಗಳು ಏನಿದ್ರು ಕೂಡ ಮಾಡ್ಕೊಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತಡ ಆದ್ರೂ ಕೂಡ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಸೇರಿದ್ದೀರಿ, ತಮ್ಮ ತಮ್ಮ ಸಮಸ್ಯೆಗಳನ್ನ ಹೇಳಿದಿರಿ, ಅಧಿಕಾರಿಗಳು ಕೂಡ ಎಲ್ಲವನ್ನು ಆಲಿಸಿದ್ದಾರೆ. ಏನೇನ್ ಆಗ್ಬೇಕೋ ಅದನ್ನ ಸಂಪೂರ್ಣವಾಗಿ ಮಾಡ್ಕೊಡುವಂತ ಕೆಲಸ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ನನ್ನ ಮೇಲೆ ಇದೆ ಅಂತಕ್ಕಂಥ ಮಾತನ್ನ ಹೇಳ್ತಾ.
ಏನಿದಿನ ನಮ್ಮ ಪಂಚಾಯಿತಿಯಲ್ಲಿ ಎಲ್ಲ ಊರಿನ ಮುಖಂಡರು ಮತ್ತು ಸಂಸತ್ ಸದಸ್ಯರು ಮತ್ತು ತಾಲ ನಮ್ಮ ತಾಲೂಕಿನ ದಣಿಗಳಾದಂಥ ಶಿವಣ್ಣನವರು ಮತ್ತು ಎಲ್ಲ ಹಿರಿಯ ನಾಗರಿಕರು ಮತ್ತು ಎಲ್ಲ ನಮ್ಮ ನಾಯಕರು ಸೇರಿ ಜನಸಂಪರ್ಕ ಸಭೆಯನ್ನು ಅತ್ಯುತ್ತಮವಾಗಿ ನಡೆಸ್ಕೊಟ್ಟಿದ್ದಾರೆ. ಅವರಿಗೆಲ್ಲ ನನ್ನ ತುಂಬ ಹೃದಯದ ಧನ್ಯವಾದಗಳು. ಮತ್ತು ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರ ಜನತೆ ಎಲ್ಲ ಬಂದು ಅವರ ಕಷ್ಟ ಸುಖಗಳು ಮತ್ತು ಏನು ಗೃಹಲಕ್ಷ್ಮಿ ಮತ್ತು ವಸತಿ ಯೋಜನೆ, ಅದೇ ರೀತಿ ಏನು ನಮ್ಮ ಸರ್ಕಾರ ಕೊಟ್ಟಿದ್ದಂಥ ಐದು ಗ್ಯಾರಂಟಿಗಳಲ್ಲಿ ಸ್ವಲ್ಪ ತೊಡಕುಗಳಿತ್ತು, ಆ ತೊಡಕುಗಳನ್ನೆಲ್ಲ ಸರಿಪಡಿಸಿ ಹೋಗಿದ್ದಾರೆ. ಅವರಿಗೆಲ್ಲ ತುಂಬ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಕಸ್ಬಾ ಹೋಬಳಿಯ ನಾಲ್ಕು ಪಂಚಾಯಿತಿಗಳಲ್ಲಿ ಮೊದಲನೇದಾಗಿ ಒಣಕನಹಳ್ಳಿ ಪಂಚಾಯಿತಿ, ಸಮಂದೂರು ಪಂಚಾಯಿತಿ, ಮರಸೂರು ಪಂಚಾಯಿತಿ ಮತ್ತು ಕರ್ಪೂರ್ ಪಂಚಾಯಿತಿಯಲ್ಲಿ ಸತತವಾಗಿ ಬೆಳಗ್ಗೆಯಿಂದ ಕೂಡ ಮಾನ್ಯ ಸಂಸದರು ಮತ್ತು ಶಾಸಕರಾದಂಥ ಶಿವಣ್ಣವರು, ಡಿ ಕೆ ಸುರೇಶ್ ಅವರು ನಿರಂತರವಾಗಿ ಅಧಿಕಾರಿಗಳನ್ನು ದಂಡನ್ನು ಕರ್ಕೊಂಡು ಸರ್ಕಾರ ಜನಗಳ ಬಾಗಿಲಿಗೆ ಅನ್ನೋ ರೀತಿಯಲ್ಲಿ ಜನಸಂಪರ್ಕ ಸಭೆಯನ್ನು ಮಾಡ್ತಾ ಹಲವಾರು ಸಮಸ್ಯೆಗಳಿಗೆ ಆ ಸ್ಥಳದಲ್ಲೇ ಪರಿಹಾರವನ್ನು ಕೊಟ್ಟು, ಉಳಿದಂಥ ಸಮಸ್ಯೆಗಳಿಗೆ ಸಲಹೆ ಸೂಚನೆಗಳನ್ನು ಕೊಟ್ಟು ಆದಷ್ಟು ಬೇಗನೆ ಶೀಘ್ರನೇ ಈ ಒಂದು ಸಮಸ್ಯೆಗಳನ್ನು ಬಗೆಹರಿಸ್ಕೊಡ್ಬೇಕು ಅಂತೇಳಿ ಅಧಿಕಾರಿಗಳಿಗೆ ಆದೇಶವನ್ನು ಮಾಡ್ತಾ, ಇವತ್ತೇನೋ ಒಂದು ಜನಸಂಪರ್ಕ, ಅರ್ಥಪೂರ್ಣವಾದ ಒಂದು ಜನಸಂಪರ್ಕವನ್ನು ನಡೆಸ್ಕೊಟ್ಟಂಥ ನಮ್ಮ ಸಂಸದರಿಗೆ ಮತ್ತು ಶಾಸಕರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಲವಾರು ಸಮಸ್ಯೆಗಳು ಇಟ್ಕೊಂಡು ಬಂದಂಥ ಜನರು ಕೂಡ ಇವತ್ತು ಭಾಳ ಖುಷಿಯಾಗಿ ಒಂದು ಸಮಸ್ಯೆ ಬಗೆಹರುವಂಥ ಒಂದು ಲಕ್ಷಣಗಳು ಕಾಣಿಸಿದಾಗ ಅವರು ಭಾಳ ಖುಷಿಯಾಗಿ ಹೋಗಿರ್ತಾರೆ. ನಾನು ಎಲ್ಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಸದಸ್ಯರುಗಳು, ನಮ್ಮ ಮುಖಂಡರುಗಳು ಎಲ್ಲರೂ ಮತ್ತು ಮಾಧ್ಯಮ ಮಿತ್ರರಿಗೆ ಹಾಗೂ ಎಲ್ಲ ಅಧಿಕಾರಿ ಅಧಿಕಾರಿಗಳಿಗೆ, ಸರ್ಕಾರಿ ಅಧಿಕಾರಿಗಳು ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ಈ ಒಂದು ಜನಸಂಪರ್ಕ ಸಭೆಯನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಂಥ ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತಾ, ಮುಂದಿನ ದಿನದಲ್ಲಿ ಎಲ್ಲ ಸಮಸ್ಯೆಗಳು ಕೂಡ ಆದಷ್ಟು ಬೇಗ ಮಾಡಿಕೊಡಿ ಅಂತ ನಾನು ಕೂಡ ಅಧಿಕಾರಿಗಳಲ್ಲಿ ಮನವಿ ಮಾಡ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಂದು ನಮ್ಮ ಆನೇಕಲ್ ಕಸ್ಬಾ ಹೋಬಳಿ ಕರ್ಪೂರ್ ಪಂಚಾಯಿತಿ ಆಗ್ಬೋದು, ಮತ್ತು ಮರಸೂರು ಪಂಚಾಯಿತಿ ಆಗ್ಬೋದು, ಸಮಂದೂರು ಮತ್ತು ವನಕನಹಳ್ಳಿ ಪಂಚಾಯಿತಿಲಿ ಇವತ್ತು ಬೆಳಗ್ಗೆಯಿಂದ ಏನು ನಮ್ಮ ಡಿ ಕೆ ಸುರೇಶ್ ಅವರು ಮತ್ತು ಶಿವಣ್ಣನವರು ಈಗಾಗಲೇ ಬೆಳಗ್ಗೆಯಿಂದ ಹಲವಾರು ಕಾರ್ಯಕ್ರಮಗಳನ್ನ ನೋಡಿದ್ದೇನೆ. ಈಗಾಗಲೇ ಜನಸ್ಪಂದನ ಕಾರ್ಯಕ್ರಮ ಏನು ಈ ಪಂಚಾಯಿತಿ ವ್ಯಾಪ್ತಿಲಿತ್ತೋ ಅಲ್ಲೆಲ್ಲ ಹಲವಾರು ಜನರು ಹಲವಾರು ಸಮಸ್ಯೆಗಳನ್ನ ಇಲ್ಲೆಲ್ಲ ತೋಡ್ಕೊಂಡಿದ್ದಾರೆ. ಏಕೆಂದರೆ ನಾವು ಏನೇ ಹೇಳ್ಬೋದು, ಇಲ್ಲಿ ಬಂದು ಕುತ್ಕೊಂಡಿದ್ದ ತಕ್ಷಣ ಎಲ್ಲ ಸಮಸ್ಯೆಗಳನ್ನ ನಾವು ಸಾಲ್ವ್ ಮಾಡಿಬಿಡ್ತೀವಿ ಅಂತ. ಇವತ್ತು ಹತ್ತು ಸಮಸ್ಯೆಗಳನ್ನ ಸಾಲ್ವ್ ಮಾಡಿದ್ರೆ ನಾಳೆ ಇಪ್ಪತ್ತು ಸಮಸ್ಯೆಗಳು ಬರುತ್ತೆ. ಏಕೆಂದರೆ ಯಾವುದೇ ಒಂದು ವ್ಯಕ್ತಿ ಆಗ್ಬೋದು, ಯಾವುದೇ ಸಂಸದರಾಗ್ಬೋದು ಮತ್ತು ಶಾಸಕರಾಗ್ಬೋದು, ಆ ಸಮಸ್ಯೆ ಏನಕ್ಕೆ ಹೇಳ್ತಾ ಬರ್ತಾರೆ ಜನ ಅಂದರೆ, ಆ ಸಂಸದರಾಗಲಿ ಶಾಸಕರಾಗಲಿ ಅವ್ರ ಹತ್ರ ಹೋದರೆ ಕೆಲಸ ಆಗುತ್ತೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಇವತ್ತೆಲ್ಲ ಬಂದಿದ್ದಾರೆ. ಮತ್ತು ನಮ್ಮ ಸಂಸದರು ಇಲ್ಲಿರುವಂಥ ಅಧಿಕಾರಿಗಳಿಗೆ ಸೀರಿಯಸ್ ಆಗಿ ವಾರ್ನ್ ಅಂತ ಅನ್ಕೊಂಬೋದು, ಸೀರಿಯಸ್ ಆಗಿ ವಾರ್ನ್ ಸಹ ಮಾಡಿದ್ದಾರೆ. ಕೆಲವೇ ದಿನಗಳಲ್ಲಿ ಅಂದರೆ ವಾರದಲ್ಲಿ ಈ ಗೃಹ ಭಾಗ್ಯ ಸಾರಿ ಏನು ಎರಡು ಸಾವಿರ ರೂಪಾಯಿ ಸ್ಕೀಮ್ ಇರ್ಬೋದು, ಮತ್ತು ಓಲ್ಡ್ ಪೆನ್ಷನ್ ಇರ್ಬೋದು, ಮತ್ತು ಈಗಾಗಲೇ ಪಡಿತರ ಚೀಟಿಯಲ್ಲಿ ಏನೋ ಒಂದು ಸ್ವಲ್ಪ ವ್ಯತ್ಯಾಸಗಳಿದೆ, ಮತ್ತು ಗೃಹ ಜ್ಯೋತಿ ಆಗ್ಬೋದು, ಇದರಲ್ಲೆಲ್ಲ ಯಾವುದೇ ಒಂದು ಸಮಸ್ಯೆ ಇದ್ದಲ್ಲಿ ತಮ್ಮನ್ನು ನೇರವಾಗಿ ಹೊಣೆ ಮಾಡಿ ನಿಮ್ಮನ್ನು ಕರ್ತವ್ಯ ಕರ್ತವ್ಯ ಲೋಪ ಅಂತ ಪರಿಗಣಿಸಿ ನಿಮ್ಮನ್ನೆಲ್ಲ ಬೇರೆ ಕಡೆಗೆ ವರ್ಗಾವಣೆ ಮಾಡೋದು ನಾನು ಪ್ಲ್ಯಾನ್ ಮಾಡಿದ್ದೀನಿ ಅಂತ ಈಗಾಗಲೇ ಹೇಳಿದ್ದಾರೆ. ಆ ಇದರಲ್ಲಿ ಆ ನಿಟ್ಟಿನಲ್ಲಿ ಎಲ್ಲ ಅಧಿಕಾರಿಗಳು ಇದನ್ನು ಒಂದು ಸೂಚನೆ ಅಂತ ಆಗಲಿ ವಾರ್ನ್ ಅಂತ ಆಗಲಿ ತಗೊಂಡು ಸೀರಿಯಸ್ ಆಗಿ ತಗೊಂಡು ತಾವೆಲ್ಲ ಈ ವಾರದಲ್ಲಿ ಕೆಲಸ ಕಾರ್ಯ ಕಾರ್ಯಗಳನ್ನ ನಮ್ಮ ಏನು ಸಾರ್ವಜನಿಕರಿಗೆ ನೀಡಿದ್ದಲ್ಲಿ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಈಗಾಗಲೇ ಯೋಜನೆಗಳ ಬಗ್ಗೆ ಈ ಒಂದು ಅನುಕೂಲಗಳು, ಅನಾನುಕೂಲಗಳ ಬಗ್ಗೆ ನಮ್ಮ ನಾಯಕರುಗಳು ಮಾತಾಡಿದ್ದಾರೆ. ನಮ್ಮ ಜನಪ್ರಿಯ ಸಂಸದರು ಆನೇಕಲ್ಲಿಗೆ ಮೆಟ್ರೋ ಮತ್ತು ಸರ್ಜಾಪುರಕ್ಕೆ ಮೆಟ್ರೋ ತರೋದು ಅಂತ ಯೋಜನೆಯನ್ನು ನಾನು ಈಗಾಗಲೇ ನೀಲಿ ನಕ್ಷೆ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ತುಂಬ ಸಂತೋಷ. ಮತ್ತು ಮನೆ ಮನೆಗೂ ಕುಡಿಯುವ ಕಾವೇರಿ ನೀರನ್ನು ಕೊಡ್ತೇವೆ ಅಂತ ಹೇಳಿದ್ದಾರೆ. ಇದು ಅತಿ ಶೀಘ್ರದಲ್ಲಾದರೆ ಇನ್ನು ನಮ್ಮ ರಾಜ್ಯದಲ್ಲಿ ಆಗಲಿ ಈ ದೇಶಕ್ಕೆ ಒಂದು ಸಂದೇಶ ಹೋಗ್ತದೆ ಅಂತೇಳಿ ಈ ಮುಖಾಂತರ ಹೇಳ್ತಾ ನಮ್ಮ ಲೋಕಸಭಾ ಸದಸ್ಯರಿಗೂ ಮತ್ತು ನಮ್ಮ ಶಾಸಕರಿಗೂ ಅಭಿನಂದನೆಗಳನ್ನು ತಿಳಿಸ್ತೇನೆ.